ತಮಣ ನಡಿ ಪದ್ಮನ್ ಅಂತ ಹೋಗದೆ.
ಹೋಗಾಯ್ತು ಸುಮ್ಕಿರವ, ಹೋಗಾಯ್ತು ಸುಮ್ಕಿರು. ಇದು ಹುಷಾರಾಗಿದ್ದದ ಪದ್ಮನ್ ಗಂಡ?
ಹ್ಞೂ ಅಣ್ಣ, ಸುಮಾರಾಗದೆ.
ಯಾಕೆ ಏನಾಗಿತ್ತು?
ಅಯ್ಯೋ, ಮಾರಿ ಹಬ್ಬಕ್ಕೆ ಧೂಳಾಡ್ತೀನಿ ಅನ್ಕೊಂಡು ಹೋಗಿ ಮ್ಯಾಕ್ ಹತ್ತದೆ, ಹತ್ಬಿಟ್ಟು ಧೂಳು ಆಡ್ಬಿಟ್ಟು ಇಳಿಬೇಕಾರೆ ಹಿಡ್ಕೊನ್ಬೇಕಾಗಿತ್ತಾನೆ ಎಣಿಯ. ಅದೇನೋ ಟಿಪ್ಪಾಗೇನೋ ಒರ್ಗ್ಸಿದ್ರಂತೆ ಎಣಿಯ, ಜಾರ್ ಬಿದ್ಬಿಟ್ಟು ನಡ ಮುರ್ಕೊಬಿಟ್ಟದೆ.
ಛೇ ಥರಿಕೆ ಅಲ್ಲಕನವ, ಹುಷಾರಾಗಿ ಕೆಲಸ ಮಾಡೋದಲ್ವಾ?
ಅಯ್ಯೋ, ಏನು ಮಾಡಿಯಣ ಗಾಚಾರಗಳಿಗೆ.
ಡಾಕ್ಟ್ರ್ ಏನಂದಿದ್ರು?
ಒಂದು ಮೂರ್ನಾಲ್ಕು ತಿಂಗಳು ರೆಸ್ಟ್ ಮಾಡಬೇಕು, ಕೂತಿರತ್ತ ಇರಬೇಕು ಅಂತ ಅಂದವ್ರೆ. ಅಯ್ಯೋ, ಪಾಯಿ ಕೂತ್ಕೊಂಡು ಅಭ್ಯಾಸ ಇಲ್ವಲ್ಲ, ಏನು ತಡ ತಡ ತಟ್ಟನೆ ನಳಿ ಮಯ್ಯ, ಏನು ಕೂತ್ಕೊಂಡು ಕಾಲ ಕಳೆ ಅಂತದವ. ಪಾಪ ಈಗ ಮನೇಲಿ ಕೂತ್ಕೊಳ್ಳೋಕೆ ಬೇಜಾರು ಮಾಡ್ಕೊತಾವ್ರೆ ಅವರು. ಇನ್ನೇನು ಮಾಡೋದು?
ಮತ್ತು ವ್ಯಾಪಾರಕ್ಕೆಲ್ಲ ಹೆಂಗೆ ಮಾಡೋದು?
ಅಯ್ಯೋ, ಅವ ಇದಾವೈತದೆ. ಈಗ ಕಾಲೇಜ್ಗೆ ರಜೆ ಹಾಕ್ಸ್ಬಿಟ್ಟು ಆ, ವಾರಕ್ಕೆ ಎರಡು ದಿವಸ ಕಾಲೇಜ್ಗೆ ಹೋಯ್ತದೆ, ಇನ್ನು ಬಾಕಿ ದಿವಸ ತರಕಾರಿ ವ್ಯಾಪಾರಕ್ಕೆ ಹೋಯ್ತದೆ ಅಣ್ಣ. ನಾಲ್ಕು ಚೀಟಿಗಳು ಮಾಡ್ಕೊಬಿಟ್ಟವಳೆ. ಈಗ ಕೊಡ್ತಾರೆ ಸುಮ್ಮನೆ ಅದಾರಣ್ಣ, ಮಾನ ಮರೋದಿ ಕಳಿತಾರೆ ಮನೆ ತಕ್ಕ ಬಂದು. ಅದಕ್ಕೆ ಓಲಿ ಅಂದ್ಬಿಟ್ಟು ಇದನ್ನೇ ಹೋಯ್ತಾ ಕುಂತದೆ. ಏನು ಮಾಡಿರಿ?
ಪಾಪ ಓದೋ ಇದನ್ನು ಓದ್ಲಿ ಬುಡಿ ಅತ್ತಾಗೆ.
ಅಯ್ಯೋ ಅಣ್ಣ, ಮನೆ ಬಂಗಕ್ಕೆ ಹೆಂಗೆ ಮಾಡಳು, ಹೆಂಗಣ್ಣ ಮಾಡಳು, ಹೆಂಗೆ ಅಚ್ಚುಕಟ್ಟಾಗಿ ಎಲ್ಲನೂ ತಂದಾಕ್ತಿತ್ತು, ಓದಿಸ್ಕೊಂಡಿದ್ರು.
ಏನು ಓದಿದ್ದು, ಏನು ಓದ್ತಾ ಇದ್ದವ ಇದ?
P U C, second P U C.
ಓಹೋ, ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ದದ? ಸರಿ ಸರಿ. ಮರಕ್ಕೆ ಬಂದ ಮೆಜಾರಿಟಿಗೆ ಬಂದವನಲ್ಲ ಹಂಗಾರೆ?
ಹ್ಞೂ, ಅಯ್ಯೋ ಉದ್ದಕ್ಕವನೆ ಕಣಣ್ಣ, ಉದ್ದಕ್ಕವನೆ. ಅಯ್ಯೋ ನೋಡಿದ್ರೆ ಏನು ಮಕ್ಳು ಏನಣ್ಣ ಬೆಳ್ಕತ್ತಾರ ಬರ್ನೆ, ಬೆಳ್ಕೊಂಡು ಅವನೇನು ಉದ್ದಕ್ಕೆ ಆಗವನೆ. ಪಾಪ ಅಚ್ಚುಕಟ್ಟಾಗಿ ಸುಮಾರಾಗಿ ಓದ್ತಿತ್ತು. ಏನೋ ಅಚ್ಚುಕಟ್ಟಾಗಿ ಅಪ್ಪರ ಏನೋ ಓದ್ತು ಇತ್ತಿತ್ತಿಲ್ಲ, ಸುಮಾರಾಗಿ ತೆಳ ಬೆಳಗ್ಗೆ ಓದ್ಕತ್ತಿತ್ತು. ಅಯ್ಯೋ, ಏನು ಕೆಲಸ ಕೊಡ್ಸಕ್ಕಾಗದಣ್ಣ ನಮ್ಮಂತರು, ನಂಬರು ಜಾಸ್ತಿ ತೆಗಿಯಕ್ಕೆ ಬರೋಕಿಲ್ಲ ಅನ್ಕೊಂಡು ಸುಮಾರಾಗಿ ನಾಲ್ಕು ಅಕ್ಷರ ಕಲ್ತ್ಕೊಳ್ಳಿ. ಈಗ ನಾಲ್ಕು ಅಕ್ಷರ ಗೊತ್ತಿರ್ಬೇಕಲ್ವಣ್ಣ, ಮೂರು ಹತ್ತು ಮೂರಾದ್ರೆ ನಮ್ಮಂಗೆ ತಬರ್ಸಾಡ್ಬೇಕಾಯ್ತದೆ. ಅದಕ್ಕೆ ಕಲ್ತ್ಕೊಳ್ಳಿ ಅಂದ್ಬಿಟ್ಟು ಕಳಿಸ್ತಿದ್ಲು ಕಾಲೇಜಿಗೆ. ಅಯ್ಯೋ, ಏನು ಮಾಡಿರಿ ಇವು ನೋಡ್ರಿ ಮೂಲೆ ಕೂತಾನಲ್ಲ ಈಗ ನನ್ನ ಅಳಿಮಯ್ಯ. ಪಾಪ ಎಲ್ಲ ಮಾಡದೆ ಏನು ಮಾಡಿರಿ, ಬೇಕು ಅಂತ ಕೈಯಾರೆ ಮಾಡ್ಕೊಂಡಿದ್ದದ, ಇನ್ನೇನು ಮಾಡೋಕ್ಕಾಗಿಲ್ಲ.
ಭಾಳ ಕಷ್ಟ ಕನಕ ಸಾವಿತ್ರಕ್ಕ, ಭಾಳ ಕಷ್ಟ, ಹುಷಾರಾಗಿರ್ಬೇಕು. ಅಯ್ಯಪ್ಪ, ಆಮೇಲೆ ಮಾಡೋರು ಯಾರು, ಮಾಡೋರು ಯಾರವ? ಪಾಪ ಆಯ್ಕೊಂತಿದ್ದಿದ್ದು ಕೋಳಿ ಕಾಲು ಮುರ್ದಂಗೆ ಮೂಲೆ ಕೂತ್ಕೊಂಡಾಗ ಯಾರಿಗೆ ಯಾರೂ ಹಾಕಿಲ್ಲ.
ಅಯ್ಯೋ ಅಣ್ಣ, ಏನು ಮಾಡಿರಿ ಪಾಪ ಪಾಯಿ ಆಗಿಂದ ನಮಗೆಲ್ಲವ ಅಷ್ಟೊಂದು ಇದು ಮಾಡ್ತು. ಈಗ ನಾವು ಕೈ ಬಿಡೋಕ್ಕಾಗದಣ್ಣ.
ಹಾಸ್ಪಿಟ್ಲಿಗೆ ಸುಮಾರು ಖರ್ಚಾಯ್ತಂತ.
ಆಗದೇಣ, ಒಂದು ಇಪ್ಪತ್ತೈದು ಸಾವಿರ ಕಂಟ್ಲು ಆಯ್ತಂತೆ, ಇಪ್ಪತ್ತೈದು ಸಾವಿರ ಕಂಟ್ಲು ಆಯ್ತಂತೆ ಕಣ.
ಏನೋ ನಿಮ್ಮ ಮಗ ಸೊಸೆ ನೋಡ್ಕೊ ಹೋದ್ರೆ?
ಹ್ಞೂ, ಹಬ್ಬಕ್ಕೆ ಬಂದಿದ್ರಲ್ಲ, ಬಂದಿದ್ರು. ಆ, ನೋಡ್ಕೊಂಡು ಕೈಗೆ ಒಂದು ಎರಡು ಸಾವಿರ ರೂಪಾಯಿ ಕಾಸನ್ನು ಕೊಟ್ಬಿಟ್ಟು ಹೋದ್ರು ಅಣ್ಣ. ಅಲ್ಲೇ ಅವರು ತರಕಾರಿ ಅಂಗಡಿ ವ್ಯಾಪಾರ ಮಾಡ್ಬೇಕಲ್ಲ.
ಹೆಂಗೆ ಪರವಾಗಿಲ್ಲ ವ್ಯಾಪಾರ ಅಲ್ಲಿ ಸುಮಾರಾಗಿ ಓಡೋದಕ್ಕ?
ಹ್ಞೂ, ಓಡ್ತದೆ ಕಣಣ್ಣ, ಓಡ್ತದೆ, ಪರವಾಗಿಲ್ಲ. ಇಲ್ಲೇ ಎಲ್ಲ ಇನ್ನೆಲ್ಗೂ ಹೋಗಿಲ್ಲ, ಚೆನ್ನಾಗಿರೋ ತರಕಾರಿಯ ಮಾದೇವ ತೋರ್ಸ್ಕೊಟ್ಟಿರೋದಂತೆ. ಒಳ್ಳೆ ತಾವು ತರಕಾರಿ ತರತ್ತಾವು. ಮೈಸೂರಲ್ಲಿ ದೆಲೋ ಚೆನ್ನಾಗಿ ಕೊಟ್ಟಾರಂತೆ ಅಣ್ಣ ತರಕಾರಿ, ಕಮ್ಮಿ ರೇಟ್ಗೂ ಒಳ್ಳೆ ತರಕಾರಿ ರೈತರು ತವೇ. ರೈತರು ತಂದದ್ದೇನೋ ಜಾಗವೇ ಹೆಸ್ರು ಹೇಳಕ್ ಬರಕಿಲ್ಲ ನನಗೆ. ಅಲ್ಲಿ ತಂದು ಮಡಿಕೊಂಡು ಕೂತ್ಕೊಂಡಾರಂತೆ ಮುಟ್ಕಟ್ಲೆಯ. ಅಲ್ಲಿಗೆ ಹೋಗಿ ಇವರು ತಗೊಬತ್ತಾನೆ ಆಟೋ ತುಂಬಿಸ್ಕೊಂಡು ನಮಗ.
ಮಾದೇವ ತೋರಾಕಿರೋದು. ಅದಕ್ಕೆ ಜನಗಳು ಚೆನ್ನಾಗ ಪ್ರೆಸ್ ಆಗವಲ್ಲ ಅನ್ಕೊಂಡು ತಕತಾರೆ ಅಣ್ಣ, ಇಷ್ಟಪಟ್ಟು ತಕತಾರೆ ಕಣಣ್ಣ. ಅದೊಂದು ಮಾಡ್ಕೊಟ್ಬಿಟ್ಟು ಮಾದೇವ ಮಾತ್ರ ಪುಣ್ಯಾತ್ಮನ ಕೈ ಎತ್ತು ಮುಗಿಬೇಕು ಕಣಣ್ಣ. ಇವತ್ತು ನೆಮ್ಮದಿಯಾಗಿವೆ ಕಣಣ್ಣ. ಆಕಾಶ ಮೂರ್ಕಾಸ ಆಯ್ತದೆ, ಹೆಂಗೋ ಕಾಲ ಕಳ್ಕೊಂಡು ಹೋಯ್ತೇವಿ ಅಣ್ಣ.
ಅಯ್ಯೋ ಹೆಂಗೋ ಆಲಿ ಸುಮ್ಕಿರವ, ಮನೆ ಭಂಗ ಮಾಡ್ಕೊಂಡು ಹೋಲಿ ಪಾಪ, ಹೆಂಗೋ ಕಾಲ ಕಳ್ಕೊಂಡು ಹೋಗೋದು ಕಲೀರಿ. ಇನ್ನೇನು ಮಾಡಿರಿ ಅಚ್ಚುಕಟ್ಟಾಗಿ. ಸೊಸೆ ಪರವಾಗಿಲ್ವಾ?
ಅಯ್ಯೋ ಒಳ್ಳೆ ಕಣವ, ಸುಮ್ಮನೆ ಹೇಳೋದಲ್ಲ, ಒಳ್ಳೆ ಒಳ್ಳೆ ಮಾತ್ರ. ನಡಿಯೋಣ ನಡಿಯೋಣ ಪದ್ಮ ಮನೆಗೆ.
ಬರ್ತೀನಿ ಬರ್ತೀನಿ ಪಾಪ, ನೋಡ್ಬೇಕಲ್ಲ ನಾನು ಪದ್ಮನ್ ಗಂಡನ ಮಾತಾಡ್ಸ್ಬೇಕು. ಹೋಗ್ಬೋ ಹೋಗದ ಇನ್ನೇನು ನಾನು ಹೋಯ್ತೀನಿ, ಹೋಗೋ ಹೊತ್ತಿಗೆ ಮಾತಾಡ್ಸ್ಕೊ ಹೋಯ್ತೀನಿ.
ಓ ಸರಿ, ಎಲ್ಲಿಗೆ ಎಲ್ಲಿ ಕೆಲಸ ಆಯ್ತ್ರಕ್ಕ ಎಲ್ಲಿಗೆ ಹೋಗೋದು ಅಂತ?
ಅಪ್ಪನಟಿಗೆ.
ನಮ್ಮ ಅಪ್ಪನಟ್ಟಿ ಸುದ್ದಿ ಹತ್ರ ಅದೇ ಸರಿಯಾಗಿ ಹೇಳ್ತೀನಿ ನಿನಗೆ. ನಮ್ಮ ಅಪ್ಪನಟ್ಟಿ ಸುದ್ದಿ ಯಾಕೆ ನಿನಗೆ?
ಮತ್ತು ಬಾಯಿ ಮುಚ್ಕೊಂಡು ಮೂರ್ವದಿಂದ ಬಾಯಿ ಮುಚ್ಕೊಂಡು ಕೂತ್ಕಮ್ಮಿ ನೀನು. ನನಗೇನಮ್ಮ ಹೇಳಿ ನೀನು ಎಲ್ಲರೂ ಹೋಯ್ತೀನಿ ನಾನು, ನಿನ್ನ ನೀನೇ ಅವಳು ಕೇಳಕ್ಕೆ.
ಅಪ್ಪ ಅಯ್ಯಯ್ಯ ಏನಂತ ಅಂದ್ಬಿಟ್ಟು ಹಿಂಗಂತ ಇದ್ದೀನಿ ನೀನು ಸುಮ್ ಕೂತ್ಕಪ್ಪ ಅದಕ್ಕಪ್ಪ.
ಮತ್ತು ನೋಡಿ ಮತ್ತೆ ನಾ ಹೆಂಗೆ ಬೊಗಳವಳು ಹಂಗೆ. ಅದಕ್ಕನ್ ಮಗ ನಾನು ಅಮ್ಮನ ಕೊಟ್ಟು ನಾನು ಮಾತಾಡ್ತೇನೆ ಅಂತ ಸಾವಿತ್ರಮ್ಮನ ಜೊತೆ, ಇವಳೇ ಇವಳು ಮಧ್ಯದಲ್ಲಿ ಮಾತಾಡೋದು ಇವಳು
ಏ ಸಿಕ್ಕೇ ಸುಮ್ಕಿರಿ, ಅವಳೇನಂದ್ಲು?
ಅನ್ನೋದಲ್ಲ ಕರತ್ಕಮ್ಮ. ನನ್ನ ಮಾತಿಗೆ ಅವಳು ಯಾಕೆ ಮಧ್ಯದಲ್ಲಿ ಬರಬೇಕು? ನಾನು ಮಾತಾಡ್ಸ್ಕೊಂಡು ನಂಗೆ ಇಷ್ಟ ಇಲ್ಲ ಮಾತಾಡೋಕೆ ಅಂತ ನಾನು ಹೇಳಿಲ್ವಾ?
ಅಯ್ಯೋ ಆಯ್ತು ಸುಮ್ಕಿರಣ. ಅವ ಅಕ್ಕ ಏನಂತು ಎಲ್ಲಿಗೆ ಹೋದಿರಿ ಅಂತ ಅಂತು, ಇರ್ಲಿ ಅನ್ಬಿಟ್ಟು.
ನನಗೆ ಅವಳು ಹೇಳಕ್ಕೆ ಯಾವಳಕ, ಅವಳು ಯಾವಳು ನನ್ಗೆ ಹೇಳಕ್ಕೆ, ಯಾವಳು ಅಂತ ಅವಳಿಗೂ ನನಗೂ ಏನು ಸಂಬಂಧ, ಅವಳು ಯಾವಳು ನನ್ಗೆ ಹೇಳಕ್ಕೆ?
ಅಯ್ಯೋ ಸಂಬಂಧವೇ ಇಲ್ವಾ? ಸಂಬಂಧ ಇಲ್ವಣ? ಏ ಅಪ್ಪ ಸುಮ್ಮನೆ ಇರು ನೀನು, ಏ ನಿಂಗಡಿಯ ನೀನು.
ಸುಮ್ಮ ಕೂತ್ಕೋ ಯಾಸದಿ ನೀನು, ಸುಮ್ಮ ಮಾತಾಡ್ಬೇಡ.
ಆಯ್ತು ಬಿಡೋಣ ಸುಮ್ಕಿರಣ. ಯಾಕ ನಿಂಗಕ್ಕ ಸುಮ್ಕಿರು. ಅಲಕನಕ ಹೇಳ್ತಿ ಹೇಳ್ ತಿರ್ಗವ ನೀನು. ಇವನು ಇಲ್ಲಿ ಅಲ್ಲಿ ಇಲ್ಲಿ ಸುತ್ಕೊಂಡು ನಿಂತ್ಕೊಂಡ್ರೆ ದನ ಮೇಸರ್ ಯಾರು?
ಈಟ್ ಬರ್ತದೆ ನಿನ್ ದನ ಮೇಸಕ್ ನನಗೆ, ಯಾರ ಅಪ್ಪಂದು ಅಂತ ಮೇಸನ ಹೋಗೋಣ, ಸುಮ್ಮನೆ ಬಾಯಿ ಮುಚ್ಕೊಂಡು.
ಅಯ್ಯೋ ನಿನ್ನ ಬಾಯಿಗೆ ಬೊಳ್ಸೂರಿ ಯಾವಾಗು ಮುಂಡೆ ಮಗನೆ. ಅಲ್ಲ ಹೆಂಗ್ ಬೊಗಳ್ತಾ ನೋಡು. ಓ ಇನ್ಯಾರು ಇನ್ಯಾರು ಮೇಸರ್ ನೀನ್ ಮೇಸ್ತಾನೆ?
ನಿಮ್ಮ ಅಪ್ಪನಟಿ ಹಾಳಲ್ವಾ, ನೀನು ಹೇಳ್ದಂಗೆ ಕೇಳ್ತೀನಿ ಬಾ. ನಿಮ್ಮ ಮಗು ಮಕನ ಬಡಿಯ ನೀನ.
ಸರಿ ಕಂತ ಹಾಕಿ. ನಮ್ಮ ಅವ್ವ ಏನ್ ಮಾಡಕ್ ಬಂದಿದ್ಲು ಅದಕ್ಕೆ ನಮ್ಮ ಅವ್ವ ಸುದ್ದಿ ಮಾತಾಡಿರಿ ನೀವು. ಅಲ್ಲ ನಮ್ಮ ಅವ್ವ ಸುದ್ದಿಯ ಮಾತಾಡ್ಬೇಕಾ ನೀವು? ಸತ್ ಸಂಖ್ಯೆ ಮರಾಗಾರ ಅವ್ರ ಸುದ್ದಿಗಳು ಯಾಕೋ ಕಣೆ ನಿಮ್ಗೆ?
ಅಲ್ಲ ಕನತ್ಕಮ್ಮ, ತಿರ್ಗವ ನೀವು ನನಗೆ ಹೇಳ್ತೀರಲ್ಲ, ಹೇಳಿ ನಿಮ್ಮ ತಂಗಿಗೆ ಬುದ್ಧಿಯ. ಅವತ್ತು ಒಂದೊಂದು ಮಾತಂದ್ಲ ಕೇಳಿ, ಹಾಂ ನಮ್ಮ ಅಪ್ಪನ ಮನೆ ಆಸ್ತಿನೂ ಮನೆನೂ ಬರ್ಸ್ಕೊಬಿಟ್ಟು ಇವಳು ಮಳ್ಳಿ ಹಂಗೆ. ಅವತ್ತು ನೀವೇ ನಮ್ಮ ತಲೆ ಮೇಲೆ ಚಪ್ಪಲಿ ಕಲಿ ಅಲ್ಬಿಟ್ರಿ ಕನ್ ಸುಮ್ಕಿರಿ ನೀವು.
ಸರಿ ಕಂತ ಹಾಕಿ. ಅಲ್ಲ ಮೂವತ್ತು ಎಕರೆ ನಲ್ವತ್ತು ಎಕರೆ ಅನ್ಕೊಂಡು ಸುಳ್ಳು ಹೇಳ್ಕೊಂಡು ಯಾಕೆ ಬರ್ಬೇಕಾಗಿತ್ತು ಮತ್ತೆ? ಹಾ ಗೊತ್ತಾದಾಗ ಬರ್ಸ್ಕೊಂಡ್ಲು, ಬರ್ಸಿದ್ರು ಬುಂಡ ಮರ ಎಲ್ಲ ಸೇರ್ಕೊಂಡ್ರೆ ಮತ್ತೆ ದೊಡ್ಡ ಬುಂಡತೆ ಎಲ್ಲ ಸೇರ್ಕೊಂಡು ಸುಳ್ಳು ಹೇಳಿ ಅಂದಿದ್ರೆ ಯಾಕೆ ಬರಿಬೇಕಾಗದು? ಏ ಇದೊಳ್ಳೆ ಸರಿ, ಈಗೇನು ಬರ್ಸ್ಕೊಬಿಟ್ಟಿನಿ ಅನ್ಕೊಂಡು ಏನು ಮಾಡ್ಕೊಂಡ್ ಕಿರ್ಕೊಂಡ್ ತಿನ್ಕೊಂಡಿದ್ದಾಳ? ಸುಮ್ ಕೂತ್ಕೊಳ್ಳಿ.
ಅಲ್ಲ ಕನತ್ಕಮ್ಮ, ಈಗ ಆಗಿದಾಯ್ತು ಹೋಗಿದಾಯ್ತು. ಹಳೆ ಮನೆ ನನ್ನ ಹೆಸ್ರಲ್ಲದೆ, ಅವನು ಬೀದಿಲಿ ನಿಂತಿದ್ನಲ್ಲ ಗೋವಿಂದ, ಅವ ಇದನ್ನ ನಾವು ನಾವು ಕಡೆ ಕಂಡ್ಬಿಟ್ರೆ ಎತ್ತಾಗೋದದು ಎತ್ತಾಗೋದಕ್ಕಮ್ಮ. ಹಾಂ ನಾವು ಚೆನ್ನಾಗಿ ನೋಡ್ಕೊಳ್ತಾನೆ ಇದ್ದದು, ನಾವೇ ಕಡೆಗಂದಾಗ ಅಯ್ಯೋ ಈ ಬಡ್ಡಿದನ್ ಜೀವನ ಯಾಕೆ ಬೇಕು ಅನ್ಕೊಂಡು ವೈದ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಾಗ ಕಣ್ಣು ಬಾಯ್ ಬಿಡೋದಕ್ಕಮ್ಮ.
ಆಯ್ತು ಈಗ ಕೊಟ್ಟು ಆಯ್ತು, ಅವ್ರು ಅಲ್ಲಿ ಸೇರ್ಕೊಂಡು ಆಯ್ತು, ಸುಮ್ಕಿರಿ. ಈಗ ನೀವ್ಯಾಕೆ ಜಗಳಾಡಿರಿ? ಅಯ್ಯೋ ಅಣ್ಣ ನೀನು ತಪ್ಪು ಮಾಡಿಲ್ಲ, ಏನೋ ಅವ್ನು ಬಿದಿಲಿ ತಿನ್ನಲ್ಲ ಅಂದ್ಬಿಟ್ಟು ಕೊಟ್ಟಿದ್ದಿ ಬಿಗ್ಲಾಸ ಆಯ್ತು. ಅವೇ ಇನ್ನೇನು ಇನ್ನು ಅವ್ನು ಇನ್ನೆಲ್ಲಿ ಕಳ್ಸ್ಬಿಡಕ್ಕಾಗದು? ಈಗ ಹೆಂಗೋ ಅವ್ನು ಅವನೇ ತಾನೇ. ಈಗ ನೀವ್ಯಾಕೆ ಜಗಳ ಆಡ್ಕೊಂಡಿರಿ? ಸುಮ್ಕಿರಣ.
ಅಲ್ಲ ಕನಕ, ನಾನು ಮಾತಾಡ್ತಾ ಇದ್ದಾನ, ನಾನು ನಿನ್ ಕೂಟ್ ಮಾತಾಡ್ತೇನೆ ಅಂತ ಇವಳು ಯಾಕೆ ಮಧ್ಯದಲ್ಲಿ ಬಾಯ್ ಆಗ್ತಿದ್ದಾಳು? ನಾನು ಎಲ್ಲಾರು ಹೋಯ್ತೀನಿ, ಎಲ್ಲಾರು ಇರ್ತೀನಿ, ಇವಳಿಗೆ ಯಾಕೆ ಅಂತ ದನ ಮೇಸಕ್ಕೆ ಇವ್ರ ಅಪ್ಪನಟಿಲಿ ನನ್ನ ಜೀತ ಕಿತ್ಕೊಂಡಿದ್ಲ ಸಂಬಳ ಕೊಟ್ಟು. ನನಗೇನು ಹೇಳೋದು ಇವಳು ದನ ಮೇಸು ಅದು ಮೇಸು ಇದು ಮೇಸು ಅಂತ.
ನನಗೇನಾರು ಹೇಳ್ಬಿಟ್ರೆ ಮಾತ್ರ ನಾನು ಸುಮ್ಮನೆ ಇರೋಕ್ಕಿಲ್ಲ ಕಣ್ ಸಾವಿತ್ರಕ್ಕ. ಇದೇ ಕೊನೆ ನಾನು ನನ್ನ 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 ಸುದ್ದಿಗಿದೆ ಯಾವಳಾರು ಮಾತಾಡ್ಬಿಟ್ರೆ ಸುಮ್ಮನೆ ಬಿಡಕ್ಕಿಲ್ಲ ನಾನು.
ಯಾವಳು ಅಂತೀಯಲ್ಲ, ಎಲ್ಲರಿಗೂ ಸೇರಿಸಿ ಹೇಳ್ತಿದೀಯ. ಅದಕ್ಕೆ ನೋಡ ಅದಕ್ಕೆ ನೋಡಕ ಸಾಯ್ತ್ರಕ್ಕ ನಿನಗೂ ಸೇರಿಸಿ ಹೇಳ್ತಾ ಇರೋದು ನಮ್ಮ ಅಕ್ಕನ್ಗೂ. ಯಾಕ ನೋಡಕ ಹೆಂಗಂತವ್ನೆ?
ನೋಡು ನೋಡು, ಇದೇ ತಟ್ಕುಲ್ ಬುದ್ಧಿ ಅನ್ನೋದು. ತಟ್ಕುಲ್ ಬುದ್ಧಿಯಾ ಹೊಸಿ ಕಮ್ಮಿ ಮಾಡು. ನಾನು ಹೊತ್ಕೊಂಬ ಯಾಕಂಗ ನಾನು ನಮ್ಮ ತಾಯಿ ಸಮಾನ ಸಾವಿತ್ರಕ್ಕ. ನಮ್ಮ ಅಕ್ಕ ತಂಗಿಯರಂಗದೆ ನಾನು ಯಾಕೆ ಕೇಳ ನಮ್ಮ ಅಕ್ಕ ಅಕ್ಕ ತಂಗಿಯರಿಗೆ? ನಿನಗೆ ಹೇಳ್ತಾ ಇರೋದು ನಾನು.
ಥೂ, ನಿನ್ ತಿಥಿ ಮಾಡ, ನಿನ್ನ ಅಪ್ಪ ಮಾಡ, ನಿನ್ ಗುದ್ದ ತೆಗಿಯ, ನಿನ್ ಬರ್ಬಾರ್ ಬಂದೋಗ, ನಿನ್ಗೆ ಯಾಕೆ ಕೊಟ್ಟೋಗ, ನಿನ್ನ ನಿನ್ನ ಅದೇ ಊರಲ್ಲೆಲ್ಲ ಯಾವ ಒಳ್ಳೆ ಸಾಯ್ತಾರೆ, ನೀನು ಸಾವಿಲ್ವಾ ಮುಂಡೆ ಮಗನೇ?
ಸಾಯ್ಬೇಕು ಸಾಯ್ಬೇಕು, ನೀನು ಊಬತ್ತಿಕಂತಿರ್ಬೇಕು. ಅಕ್ಕೆ ಆಡ್ತಾಯಿದ್ದೀನಿ ನೀನು.
ತೀಟ್ ಬರೋದಕ್ಕಲ್ಲ ಹೂ ಬತ್ತಿ ಕಂತಿರ್ಬೇಕು ನನಗೆ. ಒಲ್ಲಲ್ಲ ಹೋಗಿ ತಿಕ್ಕ ಮುಚ್ಕೊಂಡು. ನಾನು ಬಾಳೆನೂ ಬಿಚ್ಚಕ್ಕಿಲ್ಲ, ನನ್ನ ನಾಮನೂ ಅಳ್ಸಕ್ಕಿಲ್ಲ ಕತೆ. ನೀನು ಸತ್ರೆ ಏನು ಊಟದ ಕಾಲದಿಂದ ನಾನು ಇಕ್ಕ ಬಂದಿನ ಕಲ್ಲ, ನೀನು ಬಂದ ಮೇಲೆ ಇಕ್ಕೊಂಡಿದ್ದಲ್ಲ ಬಾಳೆನೂ ನಾಮನುವೆ. ನೀನೇನ ಹೇಳೋದು ನನಗೆ? ಓಹ್, ಏನು ಪತ್ಕ ಕಟ್ಬಿಟ್ಟವನು, ಪತ್ಕವ ಪತ್ಕ ಕಟ್ಬಿಟ್ಟವನೆ. ಏನು ಒಂದು ಎಕರೆ ಆಗ್ಲಿಕ್ಕಿರೋ ತಾಳೆ ತಂದು ಕಟ್ಬಿಟ್ಟವನೆ.
ಸುಮ್ಮನೆ ಬಾಯಿ ಮುಚ್ಚು ಕೂತ್ಕೊಂಡ್ರೆ ಸರಿ ಆಯ್ತು. ನಿಮ್ಮ ಮಗುನಿ ನಮ್ಮ ಮಕ ಸೇರಿಸ್ಬಿಟ್ಟಿರ್ತೀನಿ.
ನಮ್ಮ ಅವ್ವನ್ ಸುದ್ದಿ ಹಾಕೋದೇ ನೀನು ಮಾತೆ ತೋರ್ಸಕ್? ನಮ್ಮ ಅವ್ವನ್ ಸುದ್ದಿ ನಮ್ಮ ಅಪ್ಪನ ಸುದ್ದಿ ಹೋಯ್ತಿಲ್ಲ ಯಾಕೆ ಯಾಕೆ ಅಂತ? ನಮ್ಮ ಅವ್ವನ್ ಸುದ್ದಿ, ನಮ್ಮ ಅಪ್ಪನ ಸುದ್ದಿ, ನಮ್ಮ ಅಪ್ಪನ ಮನೆಯವ್ರ ಸುದ್ದಿ ನೀನು ಮಾತಾಡ್ಬಿಟ್ರೆ ನೀನು ಸರಿಯಾದ ಕೆಲಸ ಮಾಡ್ತೀನಿ. ಸುಮ್ ಕುತ್ಕೋ ಅದಕ್ಕಂಗಡಿ ನೀನು. ಅಲ್ಲ, ಸಾವಿತ್ರಮ್ಮನ ಜೊತೆ ಅಪ್ಪ ಮಾತಾಡ್ತಾ ಇದ್ದಾನೆ, ಸುಮ್ಮನಿರವ ಅದಕ್ಕವ. ಅದಕ್ಕೆ ಹಂಗಾಡ್ತಾ ಇದ್ದೀನಿ ನೀನು? ನೋಡೆ ಮತ್ತೆ, ನೋಡು ಮತ್ತೆ. ನಾನೇನಾರ ಅನ್ನ ವಾರ ಅನ್ಕೊಂಡ್ ಜಗಳಕ್ಕೆ ಬರ್ತಾನೆ ನೀನು ತಿಥಿ ಮಾಡ. ಬಾಯ್ ಮುಚ್ಕೊ ಕುತ್ಕವ ನೀನು ಒಳ್ಳೆ. ಏ ಒಳ್ಳೆ ಯಾವ ನೋಡು, ಬರೀ ಇದೇ ಆಯ್ತು ನಿಂದು. ಸುಮ್ಮನಿರು. ಅಪ್ಪ ಅಲ್ಲಿ ಸಾವಿತ್ರಮ್ಮನ ಜೊತೆ ಮಾತಾಡ್ತಾ ಇಲ್ವಾ? ಈಗ ಯಾಕೆ ಮಧ್ಯದಲ್ಲ ಬಾಯಕ್ಕೆ ನೀನು? ಏ ಸುಮ್ಮನಿರಕ್ ಬರಕ್ಕಿಲ್ಲ ನಿನ್ಗೆ ಸಾಕು. ಮುಖರ್ರವ, ನಮ್ಗಿರಕ್ ಬಂದದ? ನಮ್ಗಿರಕ್ ಬರಕ್ಕಿಲ್ಲ. ಏನಾರು ಮಾಡ್ಕೊಂಡು ಹಾಳ್ಬಿದ್ದು ಹೋಗ್ಲಿ ಹೋಗು. ನನ್ಗೇನು ಮಾರಾಕ್ಬಿಡ್ತೀನಿ ಹಸ್ವ. ತಿರ್ಕೊಂಡು ನಿಂತ್ಕೊಳ್ಳಾಕು, ತಿರ್ಕೊಂಡು ನಿಂತ್ಕೊತಾನಲ್ಲ ಹೋಟ್ಲ್ ಅಂಗಡಿ ತವ ಅಲ್ಲಿ ಇಲ್ಲಿ ಚೆಂಗ ಸುತ್ತಾನ ನಮ್ಗೆ ತೆಗೆದ್ಬಿಟ್ಟಿದೆ, ಮಾರಾಕ್ತೀನಿ.
ಹ್ಞೂ, ನಿನ್ನ ಮನೆ ಜೀತಾಳಲ್ವ ನಾನು, ದನ ಮೇಯ್ಸ್ಕೊಂಡು ಇರ್ಲಿ ಅಂತ ಬಿಟ್ಟಿದ್ದ ಇಟ್ಕೆ ಒಂದು ಮುದ್ದೆ ಇಟ್ಟಿಕ್ತಿಯಲ್ಲ ಅದು ಕೂಲಿ ಅಲ್ಲಿ ಅಂತ.
ಏ ಅಪ್ಪ, ಸುಮ್ ಕೂತ್ಕೊಂಡು ನೀನು. ಏ ಇದಕ್ಕಪ್ಪ ನಿನ್ ಮನೆ ಕೆಲಸ ನೀನ್ ಮಾಡಕ್ಕೆ ನೀನೇಕಪ್ಪ ಹಾಳಾದಿಯೇ?
ಹೇಳಲ್ಲ ಹೇಳಲ್ಲ ಇನ್ನೇನು ಬಾಯ್ ಬಿಟ್ಟೆಯ ನಿನ್ನ ಮನೆ ಜೀತ ಆಳು ಅಂತ ಅಂದವಳೆ.
ಅಯ್ಯೋ, ನಿನ್ನ ಬಾಯಿಗೆ ಮನ್ಸೂರಿ ಯಾಕಂತ ಹೋಗು ಮುಂಡೆ ಮಗ. ನಾನು ಯಾವಾಗ ಅನ್ನಕ್ ಬಂದಿದ್ದೆ ನಿನ್ ತಿಥಿ ಮಾಡ? ಥೂ, ನಮ್ಮ ಅವ್ವನ ಬಾಯಿ ಇಡ್ತೀರಕಂತ ಹಾಕು. ಏ ಅವ್ವ, ಹೋಗಿ ಎದ್ದಿ ಹೋಗೋ ಮನೆಗೆ ಹೋಗೋ ಒಂದ್ಗಳೇ. ನೋಡ್ತೀನಿ ಕಲ ನೀನು ಎಷ್ಟು ದಿವಸ ಕಂಟ ನೀನು ಅಲ್ಲಿ ಸುತ್ಕೊಂಡು ನಿಂತ್ಕೊಂಡಿ ಅಂತ ನಾನು ನೋಡ್ತೀನಿ ಕಲ ನಿನ್ ಜನ್ಮಕ್ಕೆ.
ಹೋಗೋ ನಿಮ್ಮ ಮಗುನ್ ಹೋಗು ಮಕ ಸೇರಿಸ್ಬಿಟ್ಟನು.
ಮೌನ್ ಸುದ್ದಿ ಹೋಯ್ತಾ ನಮ್ಮ ಮೌನ್ ಸುದ್ದಿಯ. ಥೂ, ನಿನ್ ಜನ್ಮಕ್ಕೆ ಬೆಂಕಿಕ್ಕ. ನಮ್ಮ ಅಪ್ಪನ ಮನೆ ಸುದ್ದಿ ಮಾತ್ಗೆ ತರ ನಿನಗೆ ಸರಿ ಕೆಲಸ ಮಾಡ್ತೀನಿ. ಇಲ್ಲಿ ಗಂಟು ಯಾರು ಮಾಡಿರ್ಬಾರ್ದು ಹಂಗೆ. ಸತ್ತಿ ಸಂಖ್ಯೆ ಬರೋದಾರ ನಮ್ಮ ಅವನು ನಮ್ಮ ಅಪ್ಪನವೇ. ಇಲ್ಲ ಅಂದ್ರೆ ಇವನೇನು ಕರ್ದಿ ಅವ್ರು ಇದ್ಬಿಟ್ಟು ಕರ್ದಿ ಬಾಣಿಸ್ಬಿಟ್ಟಿದ್ರೆ ಇನ್ಯಾವ ಮಟ್ಟಕ್ಕೆ ನಮ್ಮ ಅಪ್ಪ ನಮ್ಮ ಅವ್ವನ ಸುದ್ದಿ ಹೋಗೋನು. ಅಲ್ಲೇನು ಬಿಟ್ಟಿ ಬಿದ್ದಿದಾರ ನಮ್ಮ ಅವನು ನಮ್ಮ ಅಪ್ಪನವೇ. ನಮ್ಮ ಅಪ್ಪನ ಮನೆ ಸುದ್ದಿ ಯಾಕೆ ಮಾತಾಡಿಯ ನೀನು? ಓ ಮಾತೆತ್ರ ಸಾಕು, ನಮ್ಮ ಅಪ್ಪನ ಮನೆ ಸುದ್ದಿ ಹೋಯ್ತಾನೆ, ನಮ್ಮ ಅವ್ವನ ಸುದ್ದಿ ಹೋಯ್ತಾನೆ. ನಿನ್ನ ಜನ್ಮಕ್ಕೆ ಬೆಂಕಿಕ ಹೋಗೋಗು ಹೋಗವ ಸುಮ್ಮನೆ ನೀನು. ಇದೇಕವ ಹೆಂಗಡಿಯೇ? ಈ ನನ್ನ ಮಗನ್ಗೆ ಹೇಳಕ್ ಬಂದಲ್ಲ, ನನಗೆ ಬುದ್ಧಿಲ್ಲ. ಎಲ್ಲಾರು ಸುತ್ಕೊಂಡು ಸಾಯೋಗು, ನನಗೇನು.
ಮಾತಾಡು ಮಾತಾಡೋದು ಎಷ್ಟು ಇಸ್ಕೊಂಡು ಮಾತಾಡಿ ನಾನು ನೋಡ್ತೀನಿ. ನಿನ್ನ ದುರಾಂಕಾರಕ್ಕೆ ಒಂದಲ್ಲ ಒಂದು ದಿವಸ ಗೊತ್ತಾಯ್ತ ಸುಂಕಿರು.
ಅಯ್ಯೋ ಹೋಗತ್ತೀಗ ಮುಚ್ಕೊಂಡು ಹೋರ, ಜಾಸ್ತಿ ಮಾತಾಡ ನೀನು. ಏ ನಿನ್ನಿಂದ ಏನಾದ್ರು ಉಳ್ದೋಕೆ ಯಾಕತ್ತೆ? ನಿನ್ನ ಮೇಯಿಸ್ತಾರೆ ಎಷ್ಟು ಮೇಯಿಸಿದ್ರೆ ಎಷ್ಟು ನನಗೇನು ಹೇಳಿಯ ನೀನು?
ದುರಾಂಕಾರದ ಬಡ್ಡಿ ಕಂತ ಹೋಗು ನೀನು ದುರಾಂಕಾರದ ಬಡ್ಡಿ.
ಹ್ಞೂ ಹ್ಞೂ ಆಯ್ತು ಆಯ್ತು ಹೋಗು. ನನ್ನ ದೂರಾಂಕಾರ ಬೇಯ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.